ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ವಿಶೇಷವಾಗಿರುವಂತಹ ಒಂದು live ವಿಡಿಯೋದಲ್ಲಿ ನಾವು ಹರಿಕಥಾಮೃತ ಸಾರ ಅನ್ನುವಂತಹ ವಿಶೇಷವಾದ ಪುಸ್ತಕಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು live ನ ಕಾಪಿ ಮಾಡಿಬಿಟ್ಟು ನಾನು ಎಲ್ಲ ಕಡೆನೂ ಕೂಡ ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕನೆಕ್ಟ್ ಆದರು ಅಂತಂದರೆ ಸ್ವಲ್ಪ ಈ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಎಲ್ರಿಗೂ ಅನುಕೂಲ ಆಗುತ್ತೆ.
ಸೊ ಯಾರಿಗೆಲ್ಲ ಈ ಲಿಂಕ್ ಬರ್ತಾ ಇದೆ ಎಲ್ಲರೂ ಕೂಡ ಅಲ್ಲೊಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಈ ವಿಶೇಷವಾಗಿರುವಂತಹ ಹರಿಕಥಾಮೃತ ಅನ್ನುವಂತಹ ಎರಡು ಪುಸ್ತಕಗಳ ಬಗ್ಗೆ ನಾವೀಗ ತಿಳ್ಕೊಳ್ತಾ ಹೋಗೋಣ. ಸೊ ಈಗ ಮೊದಲನೇದಾಗಿ ಈ ನಿಮ್ಮ Adya Pustaka Bhandaraದಲ್ಲಿ ಎರಡು ರೀತಿಯ ಅಂತಂದ್ರೆ ಎರಡು ತರಹದ ಲೇಖಕರು ಬರೆದಿರುವಂತಹ ಶ್ರೀ ಹರಿಕಥಾಮೃತ ಸಾರ ಅನ್ನುವಂತಹ ಪುಸ್ತಕಗಳು ಲಭ್ಯವಿದೆ. ಅದರಲ್ಲಿ ಈ ಯಾರು ಬರೆದಿರುವಂತಹದ್ದು ಹರಿಕಥಾಮೃತ ಸಾರ ಅನ್ನುವಂತಹದ್ದನ್ನ ನಾವೀಗ ತಿಳ್ಕೊಳ್ಳೋಣ. ಸೊ ಇಲ್ಲಿ ಈಗ ನಮಗೆ ಮೊದಲನೇದಾಗಿ ಹರಿಕಥಾಮೃತ ಸಾರ ಅಂತ ಹೇಳ್ಬಿಟ್ಟು ವಿದ್ವಾನ್ ಕೆ ಹಯವದನ ಪುರಾಣಿಕ್ ಅವರ ಒಂದು ವಿಶೇಷವಾಗಿರುವಂತಹ ಹರಿಕಥಾಮೃತ ಸಾರ ಪುಸ್ತಕಗಳ ಲಭ್ಯವಿದೆ. ಇದು ನಮಗೆ 5 ಭಾಗಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಂತಂದ್ರೆ ಭಾಗ 1, 2, 3, 4, 5 ಭಾಗಗಳ ಪುಸ್ತಕ ಆಗಿದೆ. ಹಾಗಾಗಿ ಇದು ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ ಅಂತಾನೆ ಹೇಳ್ಬೋದು. ಈ ಪುಸ್ತಕಗಳಲ್ಲಿರುವಂತಹ ವಿಶೇಷತೆ ಏನು ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ನೋಡೋದಾದ್ರೆ ಶ್ರೀ ಜಗನ್ನಾಥ ದಾಸ ವಿರಚಿತ ಶ್ರೀ ಹರಿಕಥಾಮೃತ ಸಾರ ಒಂದು ಅಧ್ಯಯನ ಅಂತ ಇದೆ. ಇದು ಮೊದಲನೆಯ ಭಾಗದ ಪುಸ್ತಕ ಆಗಿದೆ. ಅಂದ್ರೆ ಶ್ರೀ ವಿದ್ವಾನ್ ಕೆ ಹಯವದನ ಪುರಾಣಿಕರವರ ಮೊದಲನೆಯ ಭಾಗದ ಪುಸ್ತಕ ಆಗಿದೆ. ಈ ಪುಸ್ತಕದಲ್ಲಿರುವಂತಹ ಪುಟಗಳ ಪುಸ್ತಕದಲ್ಲಿ ಅಂದ್ರೆ ಮೊದಲನೆಯ ಭಾಗ 76 ಪುಟಗಳನ್ನ ಈ ವಿಸ್ತಾರವಾಗಿರುವಂತಹ ಪುಸ್ತಕ ಒಳಗೊಂಡಿದೆ. ಅಂತಂದ್ರೆ ಇದು ಬರೀ ಮೊದಲನೆಯ ಭಾಗ ಮಾತ್ರ. ಈ ರೀತಿಯಾಗಿ ಇನ್ನೂ 4 ಭಾಗಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಇದ್ರಲ್ಲಿ ನೋಡಬಹುದು ಒಟ್ಟು ಎಷ್ಟು ಸಂಧಿಗಳು ಇದರಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ ಅಂತಂದ್ರೆ ಈ ಭಾಗ ಒಂದರಲ್ಲಿ ಮಂಗಳಾಚರಣ ಸಂಧಿ, ಕರುಣಾ ಸಂಧಿ, ವ್ಯಾಪ್ತಿ ಸಂಧಿ ಮತ್ತು ಭೋಜನ ರಸ ವಿಭಾಗ ಸಂಧಿ ಅಂತ ಹೇಳ್ಬಿಟ್ಟು ಈ 4 ಸಂಧಿಗಳನ್ನ ನಾವು ಈ ವಿಶೇಷವಾಗಿರುವಂತಹ ಮೊದಲನೆಯ ಭಾಗದಲ್ಲಿ ನೋಡಬಹುದು. ಈ ಪುಸ್ತಕದ ಅನುವಾದಕರು ಮತ್ತು ಸಂಗ್ರಾಹಕರು ಬಂದು ವಿದ್ವಾನ್ ಕೆ ಹಯವದನ ಪುರಾಣಿಕ್ ಅವರು ವಿಶೇಷವಾಗಿರುವಂತಹ ಪುಸ್ತಕದ ಅನುವಾದಕರು ಮತ್ತು ಸಂಗ್ರಾಹಕರು ಆಗಿದ್ದಾರೆ. ಇಲ್ಲಿ ಅನುಗ್ರಹ ಸಂದೇಶ ಅನ್ನುವಂತಹದ್ದನ್ನ ನಾವೀಗ ಮೊದಲನೇದಾಗಿ ಓದೋದಾದ್ರೆ, ಹರಿಕಥಾಮೃತ ಸಾರವು ಹರಿದಾಸ ಸಾಹಿತ್ಯದ ನ್ಯಾಯ ಸುಧೆ ಎಂದು ಪ್ರಸಿದ್ಧವಾಗಿದೆ. ಸರ್ವ ಮೂಲ ಗ್ರಂಥಗಳ ಇತಿಹಾಸ, ಪುರಾಣಗಳ ಹಾಗೂ ಪಂಚರಾತ್ರಗಳ ಅನೇಕ ವಿಷಯಗಳನ್ನು ಶ್ರೀ ಜಗನ್ನಾಥದಾಸರು ಇಲ್ಲಿ ಸಂಗ್ರಹಿಸಿದ್ದಾರೆ ಅಂತ ಹೇಳಿ ಇನ್ನು ಹಲವಾರು ವಿಶೇಷತೆಗಳನ್ನ ನಾವಿಲ್ಲಿ ನೋಡ್ತಾ ಹೋಗಬಹುದು.
ಹಾಗೆ ಇಲ್ಲಿ ನಾವು ಈ ಹರಿಕಥಾಮೃತ ಸಾರ ಅಂತಂದ್ರೆ ಈ ಶ್ರೀ ಜಗನ್ನಾಥ ದಾಸರ ಬಗ್ಗೆನೂ ಕೂಡ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಶ್ರೀ ಜಗನ್ನಾಥ ದಾಸರು ಮೊದಲಿಗೆ ಸಂಸ್ಕೃತದಲ್ಲಿ ಉದ್ದಾಮ ಪಂಡಿತರು. ಮಾನ್ವಿ ತಾಲೂಕಿನ ಬ್ಯಾಗವಟ್ಟಿಯ ನರಸಿಂಹಾಚಾರ್ಯರು ತಿರುಪತಿಯ ಶ್ರೀನಿವಾಸ ನಲುಮೆಯಿಂದ ಪಡೆದ ಪುತ್ರ ರತ್ನ ಇವರು ಅಂತ ಹೇಳ್ಬಿಟ್ಟು ಈ ಜಗನ್ನಾಥ ದಾಸರ ಬಗ್ಗೆನೂ ಕೂಡ ನಾವಿಲ್ಲಿ ವಿಶೇಷವಾಗಿರುವಂತಹ ಮಾಹಿತಿಯನ್ನ ಮೊದಲನೇದಾಗಿ ತಿಳ್ಕೊಳ್ಬಹುದು. ನಂತರ ಇಲ್ಲಿ ಹರಿಕಥಾಮೃತ ಸಾರ ಅಂತ ಇದೆ. ಹರಿಕಥಾಮೃತ ಸಾರ ದಾಸರ ಮೇರುಕೃತಿ 32 ಸಂಧಿಗಳಲ್ಲಿ 988 ಪದಗಳನ್ನೊಳಗೊಂಡ ಭಾಮಿನಿ ಷಟ್ಪದಿಯ ದೀರ್ಘ ಕೃತಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅಂತಂದ್ರೆ ಇದರಲ್ಲಿ ನಮಗೆ 32 ಸಂಧಿಗಳು ನೋಡೋದಕ್ಕೆ ಸಿಗುತ್ತೆ. ಆ ಎಲ್ಲಾ ಸಂಧಿಗಳಲ್ಲಿರುವಂತಹ ಸ್ಪಷ್ಟ ವಿಷಯಗಳನ್ನು ನಾವಿಲ್ಲಿ ಓದ್ತಾ ಹೋಗ್ಬೋದು. ಇಲ್ಲಿ ಪರಿವಿಡಿ ಅಂತ ಇದೆ. ಮೊದಲನೇದಾಗಿ ನಾವು ಮಂಗಳಾಚರಣದ ಸಂಧಿ ಅಂತ ಇದೆ. ಇದರಲ್ಲಿ ನಮಗೆ ಪರಿವಿಡಿಯಲ್ಲಿರುವಂತಹ ವಿಷಯಗಳನ್ನು ಕೂಡ ನಾವಿಲ್ಲಿ ತುಂಬಾ ಸ್ಪಷ್ಟವಾಗಿ ನೋಡ್ತಾ ಹೋಗ್ಬೋದು. ಸಕಲ ಸನ್ಮಂಗಲದಾಯಕನು ಶ್ರೀ ಲಕ್ಷ್ಮೀ ನರಸಿಂಹ ಅಂತ ಇದೆ. ಮತ್ತೆ ಇಲ್ಲಿ ಹರಿಗುಣ ಧ್ಯಾನದ ಸಮುದ್ರದಲ್ಲಿ ಮುಳುಗಿದ್ದಾಳೆ ಮಹಾಲಕ್ಷ್ಮಿ ಅಂತ ಇದೆ. ಮತ್ತೆ ಸನ್ಮತಿಯ ನೀಡುವ ವಾಣಿಪತಿ ಬ್ರಹ್ಮ ಅಂತ ಇದೆ. ಈ ರೀತಿಗೆ ನಮಗೆ ಮಂಗಳಾಚರಣ ಸಂಧಿಯಲ್ಲಿ ಬರುವಂತಹ ವಿಶೇಷತೆಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದನ್ನ ಮತ್ತೆ ನಾವು ಈ ಪುಸ್ತಕದ ಒಳಗಡೆ ತುಂಬಾ ವಿಸ್ತಾರವಾಗಿ ಕೂಡ ನಾವು ನೋಡ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಎರಡನೆಯ ಸಂಧಿ, ಇಲ್ಲಿ ನಾವು ಎರಡನೆಯ ಸಂಧಿಯಲ್ಲಿ ನೋಡ್ಬೇಕಾಗಿರುವಂತದ್ದು ಹರಿಕತೆ ಶ್ರವಣ ಮನನಕಾನಂದವಿರುವುದು ಅಂತ ಹೇಳ್ಬಿಟ್ಟು ಇದೆ. ಮತ್ತೆ ಇಲ್ಲಿ ಹರಿಸ್ತುತಿ ಮಾತುಗಳು ಪರಮ ಪವಿತ್ರ ಅಂತ ಹೇಳಿ, ಮತ್ತೆ ಸ್ತುತಿಗೆ ವಶನಾಗುವವನು ಕರುಣಿ ಶ್ರೀಹರಿ ಅಂತ ಹೇಳ್ಬಿಟ್ಟು ಅದರ ಒಂದು ವಿಸ್ತಾರವಾಗಿರುವುದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗಬಹುದು. ಇಲ್ಲಿ ಮೊದಲನೇದಾಗಿ ಮಂಗಳಾಚರಣ ಸಂಧಿ ಅಂತ ಏನಿದೆಯಲ್ಲ, ಇಲ್ಲಿ ನಾವು ನೋಡೋದಾದ್ರೆ ಹರಿಕಥಾಮೃತ ಸಾರವನ್ನು ಗುರುಗಳ ಕರುಣದಿಂದ ಶಕ್ಯವಿದ್ದಷ್ಟು ಹೇಳುತ್ತೇನೆ ಅಂತ ಹೇಳ್ಬಿಟ್ಟು ಅವರು ಇಲ್ಲಿ ಪ್ರಾರಂಭ ಮಾಡುವಂತದ್ದು ಈ ರೀತಿಯಾಗಿ. ಶ್ರೀ ಜಗನ್ನಾಥದಾಸರು ತಮ್ಮ ಈ ಮೇರು ಕೃತಿಗೆ ಹರಿಕಥಾಮೃತ ಸಾರ ಎಂದು ಸಾರ್ಥಕವಾದ ಹೆಸರಿಟ್ಟಿದ್ದಾರೆ. ಇಲ್ಲಿ ಕತೆ ಎಂದರೆ ಕತೆ ಹೇಳುವುದಲ್ಲ, ಆಖ್ಯಾನ ಉಪಾಖ್ಯಾನಗಳಲ್ಲ. ಶ್ರೀ ಮಧ್ವಾಚಾರ್ಯರು ಕಥಾ ಲಕ್ಷಣ ಗ್ರಂಥದಲ್ಲಿ ಹೇಳಿದ ವಾದ ಕಥೆಯೇ ಕತೆ ಅಂತ ಹೇಳ್ಬಿಟ್ಟು ಈ ಹರಿಕಥಾಮೃತ ಸಾರದ ಬಗ್ಗೆ ನಾವಿಲ್ಲಿ ತುಂಬಾನೇ ವಿಸ್ತಾರವಾಗಿ ನೋಡ್ತಾ ಹೋಗ್ಬೋದು. ನಾನಿಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಹಾಗೆ ನಾವು ನೋಡೋದಾದ್ರೆ ನಾರಸಿಂಹನ ಪ್ರತೀಕ ಹರಿಕಥಾಮೃತ ಸಾರ ಅಂತ ಇದೆ. ನಾರಸಿಂಹ ಎಂಬ ಶಬ್ದದಲ್ಲಿ ಸಂಕ್ಷೇಪವಾಗಿ ಈ ಇಡೀ ಪದ್ಯದ ಸಾರವನ್ನು ಕಾಣಬಹುದು. ನಾರ ಎಂದರೆ ನಿರ್ದುಷ್ಟವಾದ ವೇದ, ಅಂದರೆ ವೇದಾಭಿಮಾನಿನಿ ರಮೆ, ಅವಳಿಗೆ ಸಿಂಹ ಅಂದರೆ ಪತಿ. ಈ ರೀತಿಯಾಗಿ ನಮಗೆ ಇನ್ನೂ ಹಲವಾರು ವಿಶೇಷತೆಗಳನ್ನ ಅಂತಂದ್ರೆ ಈ ನಾರಸಿಂಹ ಪ್ರತೀಕ ಹರಿಕಥಾಮೃತ ಸಾರ ಅಂತ ಏನಿದ್ರಲ್ಲಿ ಒಂದು ಹೆಡ್ಲೈನ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತುಂಬಾನೇ ವಿಸ್ತಾರವಾಗಿರುವಂತಹದ್ದನ್ನ ನೋಡಬಹುದು.
ಇಲ್ಲಿ ನೋಡ್ಬೋದು ನಾವು. ಹಾಗೆ ಇಲ್ಲಿ ನಮಗೆ ಕೈಲಾಸದಿಂದ ಕರುಣಿಸುವ ಸುಮಂಗಲವ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ವಾಮ ದೇವರ ಬಗ್ಗೆ ಕೊಟ್ಟಿದ್ದಾರೆ. ಇದು ಮೊದಲನೆಯ ವಿಶೇಷಣ. ಹರಿಯ ಕಿಂಕರರಲ್ಲಿ ಮೊದಲಿಗನೆನ್ನಲು ಇದೊಂದು ಸಾಕು. ನಾಮ ಎಂದರೆ ಸುಗಂಧ, ವಿಪರೀತವೆಂದು ಎರಡು ಅರ್ಥಗಳಿವೆ. ಸ್ವತಃ ಸುಂದರ ಜಗನ್ಮೋಹಕವಾದ ಮಂಗಳ ಶರೀರವುಳ್ಳ, ಆದರೆ ಅದಕ್ಕೆ ವಿಪರೀತವಾದ ಅಮಂಗಲ ವೇಷ ಧರಿಸಿರುತ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ಏನೋ ವಿಶೇಷತೆಯನ್ನು ನಾವಿಲ್ಲಿ ನೋಡ್ತಾ ಹೋಗಬಹುದು. ಇಲ್ಲಿ ನೋಡಬಹುದು ನಾವು, ಶ್ರೀಹರಿ ಲಕ್ಷ್ಮಿಗೆ ವಶನಾಗುವಷ್ಟು ಇನ್ನಾರಿಗೂ ವಶನಾಗುವುದಿಲ್ಲ. ಆತ ಅವಳನ್ನು ಎಂದೂ ಬಿಟ್ಟಿರುವುದಿಲ್ಲ. ಅವನ ಶರೀರದ ಎಡಭಾಗವನ್ನೆಲ್ಲ ಅವಳು ಆಕ್ರಮಿಸಿ ಅವನನ್ನು ಅರ್ಧ ನಾರಾಯಣನನ್ನಾಗಿ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಈ ಕತೆಗಳು ನಮಗೆ ಇಲ್ಲಿ ತುಂಬಾನೇ ವಿಸ್ತಾರವಾಗಿ ನೋಡೋದಕ್ಕೆ ಸಿಗುತ್ತೆ. ಸೊ ಇದು ನಮಗೆ ಮೊದಲನೆಯ ಭಾಗದಲ್ಲಿರುವಂತಹ ವಿಷಯಗಳಾಯಿತು ಅಂತಂದ್ರೆ, ಇನ್ನೂ ಹಲವಾರು ವಿಷಯಗಳು ಅಂತಂದ್ರೆ ಬರುವಂತಹ ಇನ್ನೂ ಭಾಗಗಳೇನಿದೆಯಲ್ಲ, ಇನ್ನೂ 4 ಭಾಗಗಳ ಪುಸ್ತಕಗಳಲ್ಲೂ ಕೂಡ ನಾವು ನೋಡ್ಬೋದು. ಈಗ ನಾವು ಎರಡನೆಯ ಭಾಗದ ಹರಿಕಥಾಮೃತ ಸಾರದ ಬಗ್ಗೆ ನೋಡೋಣ. ಇಲ್ಲಿ ನೋಡ್ಬೋದು, ಇದು ನಮಗೆ ಹರಿಕಥಾಮೃತ ಸಾರದ ಭಾಗ 2 ಪುಸ್ತಕ ಆಗಿದೆ. ಇದರಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ನೋಡೋದಾದ್ರೆ, ಇದರಲ್ಲಿ ನಮಗೆ 499 ಪುಟಗಳನ್ನ ಈ ಎರಡನೇ ಭಾಗದ ಪುಸ್ತಕವು ಕೂಡ ಒಳಗೊಂಡಿದೆ. ಇದರಲ್ಲಿ ಇರುವಂತಹ ಸಂಧಿಗಳು ಯಾವುದು ಅಂತಂದ್ರೆ, ಈ ಭಾಗ 2ರಲ್ಲಿ ವಿಭೂತಿ ಸಂಧಿ, ಪಂಚಮಹಾಯಜ್ಞ ಸಂಧಿ, ಪಂಚ ತನ್ಮಾತ್ರ ಸಂಧಿ, ಮಾತೃಕಾ ಸಂಧಿ ಅಂತ ಹೇಳ್ಬಿಟ್ಟು ಇದರಲ್ಲೂ ಕೂಡ ನಾವು 4 ಸಂಧಿಗಳ ಒಂದು ವಿಶೇಷತೆಯನ್ನು ನಾವು ನೋಡ್ತಾ ಹೋಗಬಹುದು. ಇದರಲ್ಲೂ ಕೂಡ ತುಂಬಾನೇ ವಿಶೇಷವಾಗಿ ಪರಿವಿಡಿಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಆ ಪರಿವಿಡಿಯಲ್ಲಿ ಕೊಟ್ಟಿರೋದನ್ನೇ ಇಲ್ಲಿ ವಿಸ್ತಾರವಾಗಿ ನಾವು ಈ ಪುಸ್ತಕದ ಒಳಗಡೆ ನೋಡಬಹುದು. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನೀತ ಸಾಧಾರಣ ಮುಂತಾದ ವಿಭೂತಿ ರೂಪಗಳು, ಸಜಾತಿ ವಿಜಾತಿ ಮುಂತಾದ ವಿಭೂತಿ ರೂಪಗಳು, ಪ್ರತಿಮೆ ಶಾಲಗ್ರಾಮ ಮುಂತಾದ ಹರಿಯ ಆಧಿಷ್ಠಾನಗಳು, ಸಾಲಗ್ರಾಮಗಳಲ್ಲಿಯೂ ದೇವತೆಗಳಲ್ಲಿಯೂ ನಿತ್ಯ ಹರಿ ಸನ್ನಿಧಾನ, ಛಲ ಅಚಲ ಪ್ರತಿಮೆಗಳಲ್ಲಿ ಸನ್ನಿಧಾನ, ಇಂದ್ರಿಯ ಮನಸ್ಸುಗಳಲ್ಲಿ ಸನ್ನಿಧಾನ. ಈ ರೀತಿಗೆ ನಾವು ಜಲ, ತುಳಸಿ, ಗಂಧ, ಪುಷ್ಪಾದಿಗಳಲ್ಲಿ ಹರಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಮನೆ ಮಡದಿ ಮಕ್ಕಳಲ್ಲಿ ಬಿಂಬನ ಅನುಸಂಧಾನ, ಪೂಜಾ ಸಾಧನಗಳು ಹೇರಳವಾಗಿ ಲಭ್ಯ. ಈ ರೀತಿಗೆ ನಾವು ಇದರ ಒಂದು ವಿಸ್ತಾರತೆ ಏನಂತಂದ್ರೆ ವಿಸ್ತಾರವಾಗಿರುವಂತಹದ್ದನ್ನು ನಾವು ಈ ಪುಸ್ತಕದಲ್ಲಿ ನೋಡ್ತಾ ಹೋಗ್ಬೋದು. ಈ ಪರಿವಿಡಿಯಲ್ಲಿ ತುಂಬಾ ಈ ರೀತಿಯಾದಂತಹ ವಿಷಯಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಅದನ್ನೇ ಇಲ್ಲಿ ತುಂಬಾನೇ ವಿಸ್ತಾರವಾಗಿ ಈ ಪುಸ್ತಕಗಳಲ್ಲಿ ಕೂಡ ನಾವು ನೋಡಬಹುದು.
ಈಗ ಮೂರನೆಯ ಭಾಗ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಮೂರನೆಯ ಭಾಗದ ಪುಸ್ತಕ ಆಗಿದೆ. ಈ ಮೂರನೆಯ ಭಾಗದ ಪುಸ್ತಕದಲ್ಲಿ ನಮಗೆ ಪುಟಗಳ ಸಂಖ್ಯೆ ಎಷ್ಟಿದೆ ಅಂದ್ರೆ 189 ಪುಟಗಳನ್ನ ಈ ವಿಶೇಷವಾಗಿರುವಂತಹ ಪುಸ್ತಕ ಒಳಗೊಂಡಿದೆ. ಇದರಲ್ಲಿ ಇರುವಂತಹ ಸಂಧಿಗಳು ಯಾವುದಂತ ನಾವೀಗ ನೋಡೋಣ. ಈ ಮೂರನೆಯ ಭಾಗದಲ್ಲಿರುವಂತಹ ಸಂಧಿ ಅಂದ್ರೆ ಜೀವ ಪ್ರಕರಣ ಸಂಧಿ ಅಂತ ಹೇಳ್ಬಿಟ್ಟು, ಅಂದ್ರೆ ಒಂದು ಸಂಧಿಯನ್ನ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಸರ್ವ ಪ್ರತೀಕ ಸಂಧಿ ಅಂತ ಇದೆ. ಈ ವಿಶೇಷವಾಗಿರುವಂತಹ ಸಂಧಿಯನ್ನ ನಾವಿಲ್ಲಿ ತುಂಬಾನೇ ವಿಸ್ತಾರವಾಗಿ ನಾವು ಈ ಒಂದು ಪುಸ್ತಕದಲ್ಲಿ ಮಾತ್ರ ನೋಡ್ಬೋದು. ಅಂದ್ರೆ ಇದು ಮೂರನೇ ಭಾಗದ ಪುಸ್ತಕ. ಈಗ ನಾವು ನಾಲ್ಕನೆಯ ಭಾಗದ ಪುಸ್ತಕವನ್ನ ನೋಡೋಣ. ಈ ನಾಲ್ಕನೆಯ ಭಾಗದ ಪುಸ್ತಕ ನಮಗೆ ಒಟ್ಟು 490 ಪುಟಗಳನ್ನ ಈ ವಿಶೇಷವಾಗಿರುವಂತಹ ಪುಸ್ತಕ ಒಳಗೊಂಡಿದೆ. ಇದರಲ್ಲಿರುವಂತಹ ಸಂಧಿಗಳು ಯಾವುದು ಅಂತಂದ್ರೆ ಧ್ಯಾನ ಪ್ರಕ್ರಿಯಾ ಸಂಧಿ, ನಾಡಿ ಪ್ರಕ್ರಿಯಾ ಸಂಧಿ, ನಾಮಸ್ಮರಣ ಸಂಧಿ, ಸರ್ವ ಜೀವ ಕಲ್ಪ ಸಂಧಿ ಅಂತ ಇದೆ. ಈ ರೀತಿಯಾಗಿ ನಾವು ಇನ್ನೊಂದು ಸಂಧಿ ಅಂದ್ರೆ ಶ್ವಾಸ ಸಂಧಿ ಅಂತ ಹೇಳ್ಬಿಟ್ಟು ನಮಗೆ ಇದರಲ್ಲಿರುವಂತಹ ಈ ವಿಶೇಷವಾಗಿರುವಂತಹ ಸಂಧಿಗಳ ಬಗ್ಗೆನೂ ಕೂಡ ನಾವು ವಿಸ್ತಾರವಾಗಿ ನೋಡ್ತಾ ಹೋಗ್ಬೋದು. ಮತ್ತೆ ಇಲ್ಲಿ ಕೊನೆಯದಾಗಿ ಅಂತಂದ್ರೆ ವಿದ್ವಾನ್ ಕೆ ಹಯವದನ ಪುರಾಣಿಕರವರ ಕೊನೆಯ ಒಂದು ಭಾಗ ಅಂತಂದ್ರೆ ಐದನೆಯ ಭಾಗದ ಪುಸ್ತಕದ ಬಗ್ಗೆನೂ ಕೂಡ ನಾವೀಗ ತಿಳ್ಕೊಳ್ಳೋದಾದ್ರೆ ಇದರಲ್ಲಿರುವಂತಹ ಪುಟಗಳ ಸಂಖ್ಯೆ 571 ಪುಟಗಳನ್ನ ಈ ವಿಶೇಷವಾಗಿರುವಂತಹ ಪುಸ್ತಕ ಒಳಗೊಂಡಿದೆ. ಅಂದ್ರೆ ಐದನೆಯ ಭಾಗದ ಪುಸ್ತಕ ಒಳಗೊಂಡಿದೆ. ಇದರಲ್ಲಿರುವಂತಹ ಸಂಧಿಗಳು ಯಾವ್ದಂತ ನಾವೀಗ ನೋಡೋದಾದ್ರೆ ಸ್ವಗತ ಸ್ವಾತಂತ್ರ್ಯ ದಾನ ಸಂಧಿ ಅಂತ ಇದೆ, ದತ್ತ ಸ್ವಾತಂತ್ರ್ಯ ಸಂಧಿ ಅಂತ ಇದೆ, ಬಿಂಬೋಪಾಸನ ಸಂಧಿ ಅಂತಿದೆ, ಕ್ರೀಡಾ ವಿಲಾಪ ಸಂಧಿ ಅಂತಿದೆ, ಕರ್ಮ ವಿಮೋಚನಾ ಸಂಧಿ ಅಂತ ಇದೆ. ಈ ಎಲ್ಲಾ ಸಂಧಿಗಳನ್ನು ಕೂಡ ನಾವು ವಿಶೇಷವಾಗಿರುವಂತಹ ಈ ಐದನೇ ಭಾಗದ ಪುಸ್ತಕದಲ್ಲಿ ನೋಡಬಹುದು. ಸೊ ಈ ಒಟ್ಟು 5 ಭಾಗದ ಪುಸ್ತಕಗಳೇನಿದೆ, ಈ 5 ಭಾಗಗಳ ಪುಸ್ತಕಗಳು ಕೂಡ ತುಂಬಾನೇ ವಿಸ್ತಾರವಾಗಿರುವಂತಹ ಮಾಹಿತಿಗಳನ್ನು ಒಳಗೊಂಡಿದೆ. ಹಾಗಾಗಿ ಇನ್ನೊಂದು ಅಂತಂದ್ರೆ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ 3 ಭಾಗಗಳ ಪುಸ್ತಕಗಳು ಕೂಡ ನಮ್ಮ ಬಳಿ ಲಭ್ಯವಿದೆ. ಅದ್ರ ಬಗ್ಗೆ ಈಗ ನಾನು ತಿಳಿಸ್ತೀನಿ. ಈ ಹರಿಕಥಾಮೃತ ಸಾರದ 5 ಭಾಗಗಳೇನಿದೆಯಲ್ಲ, ಇದು ಕೆ ಹಯವದನ್ ಪುರಾಣಿಕರವರದ್ದು ಒಟ್ಟು 1750 ರೂಪಾಯಿ ಆಗುತ್ತೆ. ಅಂತಂದ್ರೆ 5 ಭಾಗಗಳ ಪುಸ್ತಕಕ್ಕೆ 1750 ರೂಪಾಯಿ ಆಗುತ್ತೆ. ಜೊತೆಗೆ ಅದರ ಒಂದು ಪೋಸ್ಟಲ್ ಚಾರ್ಜ್ ನಿಮಗೆ ಪ್ರತ್ಯೇಕವಾಗಿರುತ್ತೆ. ಯಾರಿಗೆ ಈ ವಿಶೇಷವಾಗಿರುವಂತಹ ಪುಸ್ತಕ ಬೇಕಾಗಿದೆ ಕೆಳಗಡೆ ನೀವು ಕಾಮೆಂಟ್ಸ್ಗಳನ್ನು ಕೂಡ ಮಾಡಬಹುದು. ಅಥವಾ ನಿಮ್ಮ ಈ Adya Pustaka Bhandara ದ ಒಂದು ಸಂಪರ್ಕಿಸುವಂತಹ ಸಂಖ್ಯೆ 9036403740. ಈ ಸಂಖ್ಯೆಗೆ ನೀವು ವಾಟ್ಸಪ್ ಆದರೂ ಮಾಡಬಹುದು ಅಥವಾ ನೀವು ಕರೆಯನ್ನಾದರೂ ಮಾಡಬಹುದು. ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ನೇರವಾಗಿ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಲಾಗುತ್ತೆ.
ಈಗ ನಾವು ಮತ್ತೊಂದು ವಿಶೇಷವಾಗಿರುವಂತಹದ್ದು ಅಂತಂದ್ರೆ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ಮೂರು ವಿಶೇಷವಾಗಿರುವಂತಹ ಹರಿಕಥಾಮೃತ ಸಾರ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಮೊದಲನೆಯ ಭಾಗದ ಪುಸ್ತಕದಲ್ಲಿ ನಮಗೆ ಪುಟಗಳ ಸಂಖ್ಯೆ 455 ಪುಟಗಳನ್ನ ಈ ವಿಶೇಷವಾಗಿರುವಂತಹ ಮೊದಲನೆಯ ಭಾಗದ ಪುಸ್ತಕ ಒಳಗೊಂಡಿದೆ. ಇಲ್ಲಿ ನೋಡ್ಬೋದು ನಾವು ಶ್ರೀ ಜಗನ್ನಾಥ ದಾಸರ ವಿರಚಿತ ಕೃತಿ ಅಂತ ಅಂದ್ಬಿಟ್ಟು ಇದ್ರ ಮೇಲೆ ಬರೆದಿರೋದನ್ನು ಕೂಡ ನಾವು ಗಮನಿಸಬಹುದು. ಸೊ ಇದು ನಮಗೆ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ವಿಶೇಷವಾಗಿರುವಂತಹ ಪುಸ್ತಕಗಳಾಗಿದೆ. ಇದರಲ್ಲಿ ನಮಗೆ ಈ ಮೂರು ಭಾಗದ ಪುಸ್ತಕಗಳಲ್ಲೂ ಕೂಡ ನಾವು ತುಂಬಾನೇ ವಿಶೇಷವಾಗಿ ಎಲ್ಲಾ ಸಂಧಿಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ ಮೊದಲನೇದಾಗಿ ನಾವು ನೋಡಿದ್ರೆ ಮಂಗಳಾಚರಣ ಸಂಧಿ ಅಂತ ಇದೆ, ಮತ್ತೆ ನಂತರ ಕರುಣಾ ಸಂಧಿ ಅಂತ ಇದೆ, ಮತ್ತೆ ಹಾಗೇನೆ ನಾವಿಲ್ಲಿ ನೋಡ್ತಾ ಹೋದ್ರೆ ವ್ಯಾಪ್ತಿ ಸಂಧಿ ಅಂತ ಇದೆ, ಭೋಜನ ಸಂಧಿ ಅಂತ ಇದೆ, ವಿಭೂತಿ ಸಂಧಿ ಅಂತ ಇದೆ, ಹಾಗೆ ಇಲ್ಲಿ ಪಂಚಮಹಾಯಜ್ಞ ಸಂಧಿ ಅಂತ ಇದೆ, ಮತ್ತೆ ಪಂಚ ತನ್ಮಾತ್ರ ಸಂಧಿ ಅಂತ ಇದೆ, ಮತ್ತೆ ಮಾತೃಕಾ ಸಂಧಿ ಅಂತ ಹೇಳ್ಬಿಟ್ಟು ಇಷ್ಟು ಸಂಧಿಗಳನ್ನು ನಾವು ಈ ವಿಶೇಷವಾಗಿರುವಂತಹ ಪುಸ್ತಕದಲ್ಲಿ ನೋಡಬಹುದು. ಸೊ ಈಗ ನಾವು ಇದರಲ್ಲಿ ಎರಡನೆಯ ಭಾಗವನ್ನ ನೋಡೋಣ. ಅಂದ್ರೆ ಈ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ಎರಡನೆಯ ಭಾಗದ ಪುಸ್ತಕವನ್ನ ನಾವೀಗ ನೋಡೋಣ. ಇದರಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತಂದ್ರೆ 487 ಪುಟಗಳನ್ನ ಎರಡನೆಯ ಭಾಗದ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಇದರಲ್ಲಿರುವಂತಹ ಒಂದು ಪರಿವಿಡಿಯನ್ನು ನಾವೀಗ ಗಮನಿಸೋಣ. ಇಲ್ಲಿ ನೋಡಬಹುದು ಸಂಧಿಗಳು 9ರಿಂದ 20 ಸಂಧಿಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ಬಹುದು. ಇದು ಅನುವಾದ ವಿವರಣೆಗಳ ಸಮೇತವಾಗಿರುವಂತಹದ್ದು ಆಗಿದೆ. ಇಲ್ಲಿ ನೋಡೋದಾದ್ರೆ ವರ್ಣ ಪ್ರಕ್ರಿಯಾ ಸಂಧಿ ಅಂತ ಇದೆ, ನಂತರ ಸರ್ವ ಪ್ರತೀಕ ಸಂಧಿ ಅಂತ ಇದೆ, ಧ್ಯಾನ ಪ್ರತೀಕ ಸಂಧಿ ಅಂತ ಇದೆ, ಮತ್ತೆ ನಾಡಿ ಪ್ರಕರಣ ಸಂಧಿ ಅಂತ ಇದೆ, ನಂತರ ನಾಮಸ್ಮರಣ ಸಂಧಿ ಅಂತ ಇದೆ, ಜೀವನ ಪ್ರಕ್ರಿಯಾ ಸಂಧಿ ಅಂತ ಇದೆ, ಶ್ವಾಸ ಸಂಧಿ ಅಂತ ಇದೆ, ದತ್ತ ಸ್ವಾತಂತ್ರ್ಯ ಸಂಧಿ ಅಂತ ಇದೆ, ಮತ್ತೆ ಇಲ್ಲಿ ನಮ್ಗೆ ಸ್ವಾತಂತ್ರ್ಯ ವಿಭಜನಾ ಸಂಧಿ ಅಂತ ಇದೆ, ಬಿಂಬೋಪಾಸನ ಸಂಧಿ ಅಂತ ಇದೆ, ಮತ್ತೆ ಇಲ್ಲಿ ಸ್ತೋತ್ರ ಸಂಧಿ ಅಂತ ಇದೆ, ಮತ್ತೆ ಹಾಗೆ ಇಲ್ಲಿ ನಮಗೆ ಕೊನೆಯದಾಗಿ ಆರೋಹಣ ತಾರತಮ್ಯ ಸಂಧಿ ಅಂತ ಇದೆ. ಇಷ್ಟೆಲ್ಲ ವಿಷಯಗಳನ್ನು ಕೂಡ ನಾವು ಈ ಎರಡನೆಯ ಭಾಗದ ಪುಸ್ತಕದಲ್ಲಿ ನೋಡ್ತಾ ಹೋಗಬಹುದು.
ಮತ್ತೆ ಇಲ್ಲಿ ನಮಗೆ ಕೊನೆಯದಾಗಿ ಅಂತಂದ್ರೆ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ಕೊನೆಯ ಪುಸ್ತಕ ಅಂತಂದ್ರೆ ಮೂರನೇ ಭಾಗದ ಪುಸ್ತಕವನ್ನು ನಾವೀಗ ನೋಡೋಣ. ಇದರಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ಬಂದು ನಮಗೆ 542 ಪುಟಗಳನ್ನ ಈ ವಿಶೇಷವಾಗಿರುವಂತಹ ಪುಸ್ತಕ ಒಳಗೊಂಡಿದೆ. ಇದರಲ್ಲೂ ಕೂಡ ನಮಗೆ ಸಂಧಿಗಳ ಒಂದು 21ರಿಂದ 32 ಸಂಧಿಗಳನ್ನು ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಸೊ ಈ ರೀತಿಯಾಗಿ ನಮಗೆ ತುಂಬಾನೇ ವಿಶೇಷವಾಗಿ ಅಂತಂದ್ರೆ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ 3 ಭಾಗಗಳ ಪುಸ್ತಕಗಳು ಮತ್ತೆ ಕೆ ಹಯವದನ ಪುರಾಣಿಕರವರ 5 ಭಾಗದ ಪುಸ್ತಕಗಳನ್ನು ಕೂಡ ನೀವು ಈ ನಿಮ್ಮ Adya Pustaka Bhandaraದಲ್ಲಿ ತಗೊಳ್ಬಹುದು. ಈಗ ಈ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ಈ 3 ಭಾಗಗಳ ಪುಸ್ತಕಗಳು ಬಂದು ನಿಮಗೆ ಕೇವಲ 600 ರೂಪಾಯಿ ಆಗುತ್ತೆ. ಜೊತೆಗೆ ಅದರ ಒಂದು ಪೋಸ್ಟಲ್ ಚಾರ್ಜು ಕೂಡ ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ಯಾರಿಗೆ ವಿಶೇಷವಾಗಿರುವಂತಹ ಶ್ರೀ ಹರಿಕಥಾಮೃತ ಸಾರದ ಪುಸ್ತಕಗಳನ್ನು ನೋಡ್ತಾ ಇದ್ದೀರಾ, ಅದು ನಿಮಗೆ ಯಾರ ಒಂದು ಪುಸ್ತಕ ಬೇಕಂತಲೂ ಕೂಡ ನಿಮಗೆ ನಾನು ತಿಳಿಸಿದ್ದೀನಿ. ಯಾರಿಗೆ ಈ ಪುಸ್ತಕಗಳು ಬೇಕಾಗಿದೆ ಕೆಳಗಡೆ ನೀವು ಕಮೆಂಟ್ಸ್ಗಳನ್ನ ಮಾಡ್ಬೋದು, ಅಥವಾ ನೀವು ಆದ್ಯ ಪುಸ್ತಕ ಭಂಡಾರಕ್ಕೆ ನೀವು ಸಂಪರ್ಕವನ್ನ ಮಾಡ್ಬೋದು. ಅದರ ಸಂಖ್ಯೆ ಒಂದು ನಿಮಗೆ 9036403740. ಈ ಸಂಖ್ಯೆಗೆ ನೀವು ಕರೆ ಅಥವಾ ವಾಟ್ಸಪ್ನ ಮಾಡ್ಬೋದು, ಅಥವಾ ಕಾಮೆಂಟ್ಸ್ ಅಲ್ಲಾದ್ರೂ ನೀವು ಶ್ರೀ ಹರಿಕಥಾಮೃತ ಸಾರದ ಪುಸ್ತಕದ ಬಗ್ಗೆ ಕೇಳ್ಬೋದು. ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ಅನ್ನ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ನಿಮ್ಮ ವಿಳಾಸವನ್ನ ಕಳಿಸ್ಕೊಡ್ಬೇಕಾಗತ್ತೆ. ಆ ಪುಸ್ತಕವನ್ನ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಈ Adya Pustaka Bhandaraದಲ್ಲಿ ಇನ್ನೂ ಹಲವಾರು ಆಧ್ಯಾತ್ಮಿಕ ಪುರಾಣಿಕ ಅಂದ್ರೆ ಪುರಾಣಗಳ ಪುಸ್ತಕಗಳು, ಮತ್ತೆ ಅಷ್ಟೇ ಅಲ್ಲದೆ ಈ ಜ್ಯೋತಿಷ್ಯ, ವೇದ, ಉಪನಿಷತ್ತುಗಳಿಗೆ ಸಂಬಂಧಪಟ್ಟಂತಹ ಹಲವಾರು ಪುಸ್ತಕಗಳು ಕೂಡ ಲಭ್ಯವಿದೆ. ಇದರ ಒಂದು ನಂಬರ್ಗೆ ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ರೆ ಸಾಕು, ನಮ್ಮ ಎಲ್ಲ ಕ್ಯಾಟ್ಲಾಗ್ ಅಂತಂದ್ರೆ ಎಲ್ಲ ಪುಸ್ತಕಗಳು ಇರುವಂತಹ ಒಂದು ಕ್ಯಾಟ್ಲಾಗ್ ನಿಮಗೆ ಬರುತ್ತೆ. ಅದರಲ್ಲಿ ನೀವು ನೋಡ್ಬೋದು, ಮತ್ತೆ ಆ ಪುಸ್ತಕಗಳನ್ನ ತಕ್ಷಣ ಅಲ್ಲಿಂದಲೇ ನೀವು ಆರ್ಡರ್ನ ಮಾಡ್ಕೊಳ್ಬೋದು. ಸೊ ಹಾಗಾದ್ರೆ ಈ ವಿಶೇಷವಾಗಿರುವಂತಹ ಹರಿಕಥಾಮೃತ ಸಾರದ ಪುಸ್ತಕಗಳು ನಿಮ್ಗೆ ಹೇಗೆ ಅನಿಸ್ತಂತ ಕಾಮೆಂಟ್ಸ್ನ ಮಾಡಿ. ಹರೇ ಕೃಷ್ಣ.